ನಗರದ ಉಪ್ಪಾರ ಬೀದಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ನಡೆದ ಮೊಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ಪೌಷ್ಟಿಕ ಆಹಾರದ ಹಿತದೃಷ್ಟಿ ಹಾಗೂ ಶಾಲೆಗೆ ಕಡ್ಡಾಯವಾಗಿ ಬರಬೇಕು ಎಂಬ ಉದ್ದೇಶದಿಂದ ಶಾಲೆಯಲ್ಲಿ ಮೊಟ್ಟೆ ವಿತರಣೆ, ಬಿಸಿಯೂಟ, ಶೂ ಹಾಗೂ ಇನ್ನಿತರ ಉತ್ತಮ ಕಾರ್ಯಕ್ರಮವನ್ನು ಸರ್ಕಾರ ಒದಗಿಸುತ್ತಿದೆ ಎಂದರು. ವಿದ್ಯೆ ಬಹಳ ಮುಖ್ಯ. ವಿದ್ಯೆ ಇಲ್ಲದಿದ್ದರೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಹಾಗಾಗಿ ಕಡ್ಡಾಯ ಶಿಕ್ಷಣ ನೀತಿಯನ್ನು ತರಲಾಗಿದೆ. ವಿದ್ಯಾರ್ಥಿಗಳು ಎಲ್ಲ ಸೌಲಭ್ಯವನ್ನು ಪಡೆದು ಉತ್ತಮ ಶಿಕ್ಷಣ ಪಡೆಯಿರಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮೋನಾರೋತ್, ಡಿಡಿಪಿಐ ರಾಮಚಂದ್ರ ರಾಜೇಅರಸ್, ಜಿಲ್ಲಾ ಅಕ್ಷರ ದಾಸೋಹ ಅಧಿಕಾರಿ ರೇವಣ್ಣ, ನಗರಸಭಾ ಸದಸ್ಯ ಬಸವಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹನುಮಶೆಟ್ಟಿ ಸರ್ ಅವರು, ಮಾನ್ಯ ಕ್ಷೇತ್ರಾಧಿಕಾರಿಗಳು ಹಾಗೂ ನಮ್ಮ ಪ್ರೇಮ್ಜಿ ಫೌಂಡೇಶನ್ ಅವರ ಸಹಯೋಗದೊಂದಿಗೆ ಅವರ ಒಂದು ಕೆಲವರಿಗೆ ಮೊಟ್ಟೆ, ಕೆಲವರಿಗೆ ವಾರದಲ್ಲಿ ಉಳಿದ 4 ದಿನಗಳಲ್ಲಿ ಪೂರಕ ಪೌಷ್ಟಿಕಾಹಾರವನ್ನು ಉಚಿತವಾಗಿ ವಿತರಿಸುವ ಕಾರ್ಯಕ್ರಮದ ಉದ್ಘಾಟನೆ ಈಗ ತಾನೇ ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆ. ಈ ಒಂದು ಕಾರ್ಯ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಮತ್ತು ಮತ್ತೆ ಇಟ್ಕೊಳ್ಳಿ ಮಕ್ಕಳ ವಿತರಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಮಕ್ಕಳ ಜೋರ ಚಪ್ಪಾಳೆ. ಎಲ್ಲರ ಸಹಕಾರದೊಂದಿಗೆ ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರಿ ಮಾದರಿ ಶಾಲೆ ಉಪ್ಪಾರ ಬೀದಿ ಅಕ್ಷರ ದಾಸೋಹ ಎಲ್ಲರಿಗೂ ಸಹ ಮತ್ತೊಮ್ಮೆ.
ಕಾರ್ಯಕ್ರಮ. ಯಾಕಂದರೆ ಈ ಕಾರ್ಯಕ್ರಮ ಇವತ್ತೇನು ಹೊಸದಲ್ಲ, ಹಳೆಯದು. 2 ದಿವಸದ ಮಟ್ಟಿಗೆ ಕೊಡ್ತಾ ಇತ್ತು. ಹಾಗೆ 4 ಸೇರಿ 6 ದಿನಗಳಿಗೆ ಮೊಟ್ಟೆ ಮತ್ತು ಚಿಕ್ಕಿ, ಬಾಳೆಹಣ್ಣು ಇಷ್ಟನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮನ್ನು ಕುರಿತು ಮಾತನಾಡಿದಂಥ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಮನಾರವರವರೇ, ಈಗ DD ಬಹುಶಃ ಒಂದು ಮಕ್ಕಳಿಗೆ ಪೌಷ್ಟಿಕಾಂಶದ ದೃಷ್ಟಿಯಿಂದ ಕೊಡ್ತಕ್ಕಂಥದ್ದು, ಇನ್ನೊಂದು ಮಕ್ಕಳು ಶಾಲೆಗೆ ಕಡ್ಡಾಯ ಬರಲಿ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಈ ಎಲ್ಲ ಕಾಲ ಕಾರ್ಯಕ್ರಮಗಳನ್ನ ಕಾಲ ಕಾಲ ಘಟ್ಟದಲ್ಲಿ ಬಂದು ನಮಗೆ ಗೊತ್ತಿ ಮೊದಲು ಬಿಸಿ ಊಟ, ಬೈಸಿಕಲನ್ನು ಕೊಡ್ತಕ್ಕಂಥದ್ದು. ಅದಾದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬಂದ ಮೇಲೆ ಕ್ಷೀರಭಾಗ್ಯ, ಹಾಗೆ ಸೌಭಾಗ್ಯ, ಹೆಚ್ಚುವರಿಯಾಗಿ ಮಕ್ಕಳಿಗೆ ಕೊಡ್ತಕ್ಕಂಥ ಬಟ್ಟೆ ಮುಂದಿದ್ದದು 3 ಸೆಟ್ಟನ್ನು ಕೊಡುವಂಥದ್ದು ಮಾಡಿದ್ರು, 2 ಸೆಟ್ಟನ್ನು ಮಾಡಿದ್ದು. ಹೀಗೆ ಎಲ್ಲವನ್ನೂ ಕೊಟ್ಟು ಮಕ್ಕಳಲ್ಲಿ, ಯಾಕಂದರೆ ವಿದ್ಯೆ ಬಹಳ ಮುಖ್ಯ. ಇವತ್ತು ವಿದ್ಯೆ ಇಲ್ಲದೆ ಏನನ್ನೂ ಸಾಧಿಸೋಕ್ಕಾಗಲ್ಲ ಅಂತ ಗೊತ್ತಿರ್ತಕ್ಕಂಥದ್ದು. ಹಾಗೆಯೇ ಮನಮೋಹನ್ ಸಿಂಗ್ರವರು 14ನೇ ವಯಸ್ಸಿನ ತನಕ ಕಡ್ಡಾಯವಾಗಿ ಶಿಕ್ಷಣ ಕಲೀಲೇಬೇಕು ಅಂತ ಹೇಳಿ ಕಡ್ಡಾಯ ಶಿಕ್ಷಣ ನೀತಿಯನ್ನು ಕೇಂದ್ರ ಸರ್ಕಾರವು ಮತ್ತು ಎಲ್ಲವೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು ಬರ್ತಾ ಇದ್ದಾವೆ. ಹಾಗಾಗಿ ಇವತ್ತು ನಾವೆಲ್ಲ ಕೊಟ್ಟಂಥ ವೆಚ್ಚಗಳು ನೋಡಿದರೆ, ಒಂದು ಬಾಳೆಹಣ್ಣು ಕೊಟ್ಟರು 6 ರೂಪಾಯಿನೇ, ಮೊಟ್ಟೆ ಕೊಟ್ಟರು 6 ರೂಪಾಯಿ, ಚಿಕ್ಕಿ ಕೊಟ್ಟರು 6 ರೂಪಾಯಿ, ಎಲ್ಲವೂ 6 6 ರೂಪಾಯಿ. ಅಂದರೆ ಅದು ಸಾಗಾಣಿಕೆ ವೆಚ್ಚ, ಹೊಟ್ಟೆ ಸುರಿತಕ್ಕಂಥ ವೆಚ್ಚ, ಇಂಧನ ವೆಚ್ಚ, ಈಗ ಎಲ್ಲವೂ ಹಾಕಿ 6-6 ರೂಪಾಯಿ ಬೆಲೆಯಿಂದ ಒಂದು ಮುಗಿಗೆ 6 ರೂಪಾಯಿನಂತೆ ಕೊಡ್ತಕ್ಕಂಥದ್ದನ್ನು ಇವತ್ತು ನಾವೆಲ್ಲ ಕೊಟ್ಟಿದ್ದೀವಿ. ಬಹುಶಃ ಈ ನಮ್ಮ ಅತ್ಯಂತ ಹಿಂದುಳಿತಕ್ಕಂಥ ಮಕ್ಕಳೇ, ವಿಶೇಷವಾಗಿ ಉಪ್ಪಾರ ಮಕ್ಕಳು ಇರ್ತಕ್ಕಂಥ ಒಂದು ಶಾಲೆ ಇಲ್ಲಿ. ಹಾಗಾಗಿ ಇಲ್ಲಿಗೆ ಮೂಲಭೂತ ಸೌಕರ್ಯಗಳು ಕೊಡಬೇಕು, ಕೊಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿರ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಈಗ ಮೈಸೂರು ಇಂಟರ್ನ್ಯಾಷನಲ್ ಸೇಲ್ಸ್ ಲಿಮಿಟೆಡ್ನ ಅಧ್ಯಕ್ಷನಾಗಿದ್ದೀನಿ. ನನ್ನಿಂದ ನನ್ನ ಒಂದು ನಿಗಮದಲ್ಲಿ ಸುಮಾರು 425 ಟನ್ನು ಬುಕ್ಸು ಇದೆ. ಯಾರೋ ಒಬ್ಬ ಡೀಸೆಲ್ ಕಾರ್ನಲ್ಲಿ ನಾನು ಮೊನ್ನೆ ಮೊನ್ನೆ ಎಲ್ಲ ಏನು ಅದನ್ನು ಪತ್ತೆ ಹಚ್ಚಕ್ಕೆ ಹೋದಾಗ ಮಕ್ಕಳಿಗೆ ಕೊಡಲೇಬಹುದು ಅನ್ನೋ ಅಂತ ಇರ್ತಕ್ಕಂಥ ಬುಕ್ಕು 225 ಟನ್ ಇದೆ. ಹಾಗಾಗಿ 1ನೇ ತಾರೀಕು ನಿಮ್ಮ ಇಲ್ಲಿನೇ ಆ ಕಾರ್ಯಕ್ರಮನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲ ಮಕ್ಕಳಿಗೂ ಬುಕ್ಸನ್ನು ಕೊಡ್ತೀವಿ. ಸುಮಾರು ನನ್ನ ಕ್ಷೇತ್ರದಲ್ಲಿ.